ಆ ಇದೇನವ ಇದು? ಈ ನಿಜಕ್ಕೂ ಮನೆ ಕಳ ಕ್ವಾಣೆಯ ಅಲ್ಲ, ಒಂದಿಸ್ಲು ನೋಡಿತಿಲ್ವಲ್ಲ, ಎಷ್ಟು ಚಂದಗನಾಗದಲ್ಲ, ಎಷ್ಟು ಚಂದಾಗದೆ ನೋಡು. ಅಯ್ಯೋ ಅಯ್ಯೋ ಅಯ್ಯೋ, ಏನು ರೂಮ್ ರೂಮ್ ಮನೆ ಕಳ ಕ್ವಾಣೆ ಹೆಂಗಿದ್ದದ ಇದು? ಅರಮನೆ ಅರಮನೆ ಹಂಗದೆ ಅಲ್ಲ. ಯಾರನಾರೇ ಮನೆ ಒಳಗೆ ಕ್ವಾಣೆ ಒಳಗೆ ಬಿಟ್ಕೊತಿದ್ಲ ಇವಳು. ಆ ಎಷ್ಟು ಚೆನ್ನಾಗಿರೋದಕ್ಕೆ ಬಿಟ್ಕೊಂಡಿಲ್ಲ, ನೋಡ್ಕೊತಾರೆ ಅಂದ್ಬಿಟ್ಟು. ಹ್ಮ್ ಬುಂಡಿ, ನಾನು ಕೂಟಾಡಂಗಾದ್ರೆ ಆದದ ನೀನು? ಏನು ಅನ್ಕೊಬಿಟ್ಟಿದ್ಯೋ? ನಾನು ಎಂತವಳಂತ ಇನ್ನೂ ಗೊತ್ತಿಲ್ಲ ನಿನಗೆ. ಸರಿಯಾದ ಕೆಲಸ ಮಾಡ್ತೀನಿ. ಒಡವೆ ವಸ್ತ್ರ ಎಲ್ಲ ಹಾಕೊಂಡು ಆಹಾ ಇರೋ ಬರೋ ಒಡವೆ ಅಂತ ತಗೊಂಡೋಗಿ ಮಾರ್ಬಿಟ್ಟು ದುಡ್ಡು ಮಾಡ್ಕೊಬಿಡ್ತೀನಿ ದುಡ್ಡ. ಆ ಅವ್ವ ಒಡವೆಯ, ಅವ್ವ ಇಷ್ಟೊಂದವೇ ಅಲ್ಲ, ಈ ಪಾಟಿ ಒಡವೆ ಮಾಡ್ಕೊಳ್ಳಲ್ಲ ಅತ್ತೆ. ಮಗ, ಇನ್ನು ಮನ್ಗಿಲ್ವಾ ನೀನು? ಯಾಕೆ ಹಿಂಗೆ ಹೆಸರಾಗಿದ್ದಿ? ಅಲ್ಲ ಕಣತೆ, ಮರ್ತ್ ಬಿಟ್ರೆ ಮನೆ ಕಳ ಹೊತ್ನಲ್ಲಿ ಕೇಸರಿ ಹಾಲು ಕುಡ್ಬಿಟ್ಟು ಮನೆ ಕತ್ತಿದ್ರಲ್ಲ, ಯಾಕೆ ಮರ್ತ್ ಬಿಟ್ಟಿದ್ರಲ್ಲ? ಅದಕ್ಕೆ ಕುಡಿ ಬನ್ನಿ ಅನ್ಬಿಟ್ಟು ಕರ್ದೆ. <laughs> ಅದ ಮಗ, ಮತ್ತೆ ಯಾಕೋ ಊಟ ಜಾಸ್ತಿ ಆಗ್ಬಿಡ್ತು ಕಣ್ ಮಗ. ಸಾರೊಳ ಚಂದಗನಾಗ ಮಾಡಿದ್ದೆ ನೀನು, ಭಾಳ ಚಂದಗನಾಗಿತ್ತು. ಅದಕ್ಕೆ ಜಾಸ್ತಿನೇ ಉಂಡ್ಬಿಟ್ಟೆ ಕಣವೆ. ಅಯ್ಯೋ, ಹಾಲು ಬೇಡ ಇವತ್ತು, ಬೇಡ ಬೇಡ, ಹೊಟ್ಟೆ ತುಂಬ ಊಟ ಮಾಡೀನಿ ನಾನು, ಕುಡಿಯಕ್ಕಿಲ್ಲ ನಾನು, ಬೇಡ ಕಣವೆ. ಅತ್ತೆ, ಇದನ್ನು ಒಡವೆ ಪೆಟ್ಟಿಗೆ ತೆಗ್ದಿದ್ರಲ್ಲ ಯಾಕೆ? ಅದ ಅದು ಯಾಕೋ ಧೂಳಿತ್ತು ಕಣವೆ, ಒಡವೆಗಳೆಲ್ಲ ಧೂಳಿತ್ತ, ಅಪ್ಪನ ದಿವಸ ಆಗಿತ್ತು ಧೂಳು ಹೊಡ್ದು. ಅದಕ್ಕೆ ಎಲ್ಲನೂ ಧೂಳು ಹೊಡೆದ್ಬಿಟ್ಟು ಮಡಿಕೊಳ್ಳೋದ ಅಂದ್ಬಿಟ್ಟು ತೆಗ್ದೆ ಕಣವೆ. ಯಾರನ್ನೂ ಬಿಡ್ಬೇಡ ಒಳಿಕೆ, ಯಾರನ್ನೂ ಬಿಡ್ಬೇಡಕಂತಾಯಮ್ಮ. ಹ್ಞೂ ಸರಿ ಅತ್ತೆ, ಆಯ್ತು. ಅತ್ತೆ, ಸೌಭಾಗ್ಯ ಹುಷಾರಾಗಿದ್ದಾಳ? ಹ್ಞೂ ಚೆನ್ನಾಗಳೆ ಚೆನ್ನಾಗಳೆ ಕಣವೆ, ಹ್ಞೂ ಚೆನ್ನಾಗಳೆ ಮಗ. ಅದಕ್ಕೆ ಅಯ್ಯೋ ಅದು ಯಾಕೆ ಬೇಕು ನೋಡು, ಡಾಕ್ಟ್ರು ಕರ್ಕೊಂಡೋಗಿ ನೀವು ಆರೈಕೆ ಮಾಡಿ ಅಂತಾರೆ. ಅವಳು ಸರಿಯಾಗಿ ಉಣ್ಣಕ್ಕಿಲ್ಲ ತಿನ್ನಕ್ಕಿಲ್ಲ, ಅದಕ್ಕೆ ಅಲ್ಲಿ ಸರ್ ಬರೋಕಿಲ್ಲ, ಇಲ್ಲಿ ಕರ್ಕ ಬಂದ್ಬಿಡೋದಂತ ಕಣವೆ. ನೀನು ಹ್ಞೂ ಅಂದ್ರೆ ಕರ್ಕ ಬರೋದ, ಇಲ್ಲ ಅಂದ್ರೆ ಬೇಕಾದ್ರೆ ಬೇಡ. ಅಯ್ಯೋ ಅತ್ತೆ, ನಾನು ಯಾಕೆ ಬೇಡ ಅಂತ ನಾನೇ, ಅವಳು ನನಗೆ ಮದುವೆಗೆ ಬಂದಿರತ್ತಾನೆ, ಇರ್ಲಿ ಬಿಡಿ ಬಂದು, ಏನಿಲ್ಲ ಇರ್ಲಿ ಬಿಡತ್ತೆ. ಉಣ್ಕೊ ತಿನ್ಕೊಂಡು ನಾವು ಉಣ್ಣದ್ನು ಅವಳೇ ಉಣ್ಕೊಂಡಿರ್ತಾಳೆ, ನೀನು ಅವಳಿಗೆ ಬೇರೆ ಪೆಸಲ ಮಾಡಿಕ್ತಿದ್ವಾ, ನಾವು ಉಣ್ಣದ್ನೇ ಉಣ್ಕೊಂಡಿರ್ತಾಳೆ ಬಿಡಿ, ಬರ್ಲಂತೆ. ಅಯ್ಯೋ ನಿನ್ನ ಮನಸ್ಸು ಭಾಳ ದೊಡ್ಡದು, ಭಾಳ ದೊಡ್ಡದು ಕಣವ, ಭಾಳ ಖುಷಿ ಆಯ್ತದೆ. ಎಷ್ಟು ಧಾರಾಳವಾಗಿದೆ ನಿನ್ನ ಮನಸ್ಸು, ನಿನ್ಗೆ ಅಷ್ಟೇ ದೇವ್ರು ಒಳ್ಳೇದು ಮಾಡ್ತಾನೆ, ಅಷ್ಟೇ ಕಾಪಾಡ್ತಾನೆ ನಿನ್ನ, ಭಗವಂತ ಒಳ್ಳೇದು ಮಾಡ್ತಾನೆ. ಅವ್ವ, ಒಳಗೆ ಯಾರನ್ನೂ ಬಿಡ್ಬೇಡ, ಒಂಚೂರು ನೋಡ್ಕೊತಾರೆ. ಆಮೇಲೆ ಕಾಳ್ರು ಪಾಳ್ರಿಗೆ ಗೊತ್ತಾದರೆ ಒಡವೆ ವಸ್ತ್ರ ಕತ್ಕೊಂಡ್ಬಿಟ್ರೆ ಏನು ಮಾಡೋದು? ಆಮೇಲೆ ಆಮೇಲೆ ಭಾಳ ತೊಂದರೆ ಆಯ್ತದೆ. ಮಗ, ನನ್ನ ಮಾತು ಕೇಳು, ಯಾರು ಒಳಗೆ ಬಿಡ್ಬೇಡ ಕಣವ ನೀನು, ಸರಿಯಾ? ಹೋಗು ಹೋಗು. ಹ್ಞೂ ಸರಿ ಅತ್ತೆ, ಆಯಿತು, ಹೋಯ್ತೀನಿ. ಸರಿ ಸರಿ, ಹೋಗು ಮತ್ತೆ. ಯಾರನ್ನೂ ಒಳಗೆ ಮಾತ್ರ ಬಿಡ್ಬೇಡ ಮಗ. ಅಯ್ಯೋ ಯಾರು ಬಂದರು ಬಂದ್ರೆ ಮಾವ ಬರ್ತದ ಅಷ್ಟೇ, ಇನ್ಯಾರು ಬಂದರು? ನಾನು ರಥ ಮಾಡ್ತೇನೆ, ಮಾವಂಗೆ ಹೇಳ್ಬಿಟ್ಟು ಇದು ಒಳಗೆ ಬರೋದ್ ಬೇಡ ಅಂತ ಹೇಳು ಮಗ ನೀನು. ಹ್ಞೂ ಸರಿ ಆಯ್ತು ಅತ್ತೆ, ಹೇಳ್ತೀನಿ ಬಿಡಿ. ಸರಿ ಕಣ್ ಮಗ, ಆಯ್ತು, ಹೇಳಿ ಕಳಿಸು.
ಓಹೋ ಬುಂಡಿ, ಏನು ಮಾಡ್ತದಿ?
ನೀವು ಯಾಕೆ ಬಂದ್ರಿ ಇಲ್ಲಿಗೆ?
ಏನ್ಲೇ, ನೀನು ಮನೆ ಕಳಕೊಂಡಂಗೆ ನಾನು ಬರ್ದಾನೆ, ಇನ್ಯಾರಲ್ಲೇ ಬಂದರು? ಇದೊಳ್ಳೆ ಸರಿ ಆಯ್ತಪ್ಪ.
ಹಂಗಲ್ಲ, ಇದೇನು ಹಿಂಗಂತ ಇದ್ದೀರಿ ನೀವು? ನೀವು ಸರಿಯಾದವ್ರಕಂತ ಹಾಕಿ. ಅಲ್ಲ ಕಣ್ಮರೆಯೇ, ನಾನು ಇವತ್ತು ರಥ ಮಾಡ್ತೇನೆ ಅಂತ ಹೇಳಿಲ್ವಾ? ಸೌಭಾಗ್ಯ ಹೇಳಿಲ್ವ ನಿಮಗೆ? ಎಷ್ಟು ಸತಿ ಹೇಳ್ಬೇಕು?
ಏ, ಯಾವಾಗಲೂ ಇಲ್ತು ರಥ, ಇವತ್ತೇ ನಿನಗೆ ಒಳ್ಳೆ.
ಅಯ್ಯೋ ಅಲ್ಲ, ಸೌಭಾಗ್ಯಂಗೆ ಮಗ ಸರಿ ಚೆನ್ನಾಗಿ ಹುಟ್ಲಿ. ಅವಳು ನೋಡಿದ್ರೆ ಮಾದೇವಿಗೆ ಹಂಗೆ ಆಯ್ತಲ್ಲ, ಅದಕ್ಕೆ ಸರಿಯಾಗಿ ಹಾಲಿ ಅಂದ್ಬಿಟ್ಟು ಚೆನ್ನಾಗಿ ಹುಟ್ಲಿ ಮಗ ಅಂದ್ಬಿಟ್ಟು ನಾನು ಆರ್ಕೆ ಕಟ್ಕೊಂಡು ರಥ ಮಾಡ್ತಾ ಕುಂತೀನಿ. ಎಲ್ಲ ಅಗ್ಗೇರ್ಸಕ್ ಬಂದಿದ್ಯಾ ನೀನು? ಹೋಗು, ಬಾಯಿ ಮುಚ್ಕೊಂಡು ಹೋಗು ನೀನು.
ಹಾಂ, ಸರಿ ಬಿಡು, ನೀನುವೇ ಒಳ್ಳೆ ಚೆನ್ನಾಗಂತೀಯೇ. ಅಲಕಲೆ, ನಿಂಗೇನು ಬುದ್ಧಿ ಇಲ್ವಲ್ಲ ನಿನಗೆ?
ಅದೇ ಕಂಗಂದಿ ಮರೆಯೇ, ಅದಕ್ಕೆ ಇನ್ನೇನು ಅನ್ಬೇಕು ನಿನಗೆ? ಓ, ಮಕ್ಳಿಗೆ ಭವಿಷ್ಯಕ್ಕಿಂತ ನಿನಗೆ ಎಲ್ಲ ಹೆಚ್ಚಾಗ್ಬಿಟ್ಟದ ನಿನಗೆ. ಹೊಸಿ ನ್ಯಾಯವಾಗಿ ಬುದ್ಧಿ ಕಲಿ. ಹೇಳ್ದಷ್ಟು ಹೇಳು, ಮೊದಲು ಹೋಗು ಕೊನೆಯಿಂದ. ಇನ್ನುವೇ 6 ತಿಂಗಳು ನಾನು ರಥ ಮಾಡ್ತಾ ಇರೋದು.
ಏನ, 6 ತಿಂಗಳು ವ್ರತ ಮಾಡ್ತಾಯಿದ್ದಿ? ಸರಿ ಕಂದ್ಬಿಡು, ನೀನುವೇ ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ.
ನನ್ನ ಸೊಸೆ ಮಗನಿಗಿಂತ ಹೆಚ್ಚ. ನನ್ನ ಮಗನ ಭವಿಷ್ಯ ಚೆನ್ನಾಗಿರ್ಬೇಕು, ನನ್ನ ಮಗಳಿಗೆ ನನ್ನ ಸೊಸೆಗೆ ಮಗ ಚೆನ್ನಾಗಿರ್ಬೇಕು ಅಂದ್ಬಿಟ್ಟು ಹೋಗು ನೀನು.
ಇದೊಳ್ಳೆ ಸರಿ ಆಯ್ತಪ್ಪ ತಾಗೆ, ಬರೀ ಇದೇ ಆಗೋಯ್ತು ಇವಳ್ದು.
ಹಬ್ಬ ಹ್ಞೂ ಬಚಾವಾದೆ. ಹಾಂ, ಅಯ್ಯೋ ಒಡವೆ ನೋಡವ್ವ, ಇವೆಲ್ಲ ಹಾಕಬಿಟ್ರೆ ಹೊಸಿ ಚೆನ್ನಾಗಿ ಕಂಡನ. ಅಯ್ಯೋ, ಈ ಬುಂಡೆ ಹೆಂಗ್ ಬರೇ ಬುಂಡೆ ಬೋಳ್ಸ್ಕೊಬಿಟ್ಟಿನಿ. ಕೂದ್ಲಿದಾಗ ಹಾಕೊಂಡಿದ್ರೆ ಹೊಸಿ ಚೆನ್ನಾಗಿ ಕಾಣ್ತೀನಿ, ಒಳ್ಳೆ ಮಹಾರಾಣಿ ಅಂತ ಕಾಣ್ತೀನಿ. ಅಯ್ಯೋ, ಇನ್ನು ಮುಂದಕ್ಕೆ ಇವೆಲ್ಲ ಒಡವೆ ನನ್ನವೆಯ, ನನ್ನವೇ ಒಡವೆ ಅಲ್ಲವ, ನನ್ನವೇ ಒಡವೆ ಅಲ್ಲವ. ಈ ಪಾಟಿ ಒಡವೆ, ಒಡವೆ ಎಲ್ಲ ನನ್ನವೆಯ. ಅಯ್ಯೋ, ಒಡವೆ ಎಲ್ಲ ನನ್ನವೆಯ. ಲೇ ಚಾಮಿ, ಚಾಮಿ, ಐನೂರು ಬಾರಿ ಇಟ್ಟಾಕ ಇದೆ ಕನ್ಸ್ಕಂತ ಕೂತಿದ್ದಿ, ಕೂತಿರತ್ತವೆ. ಏನ್ ಮನ್ಗಿದೀಯೇ? ಅಯ್ಯೋ, ಇದು ಕನ್ಸ. ಅದಕ್ಕೆ ಈಗ ಬಂದ್ರೆ ಏನವ, ಏನ್ ಆಗ್ಲು ಕನ್ಸ್ ಕಾಣ್ತಾ ಇದೀಯಾ? ಹ್ಮ್, ಆಗ್ಲು ಕನ್ಸ್ ಕಾಣದ ಮೊದ್ಲು ಬಿಡು. ಏನದ್ಕೆ, ಏನ್ ಸಮಾಚಾರ? ಅಯ್ಯೋ, ಏನು ಇಲ್ಲ ಕಲೆ, ತಂಗುಳು ಸಾರಿತ್ತು, ಬೇಕಾ ಅಂತ ಕೇಳಕ್ ಬಂದೆ. ಇನ್ನೇನ್ ನಮ್ಗೆ ಬರೀ ತಂಗುಳು ಸಾರಿ ಗೊತ್ತಿ ಕತ್ತ ಹಾಕಿ. ಅಯ್ಯೋ, ಯಾಕೆ ಯಾಕೊಂಥರ ಇದ್ದಿಲ್ಲ, ಯಾಕೆ ಏನಾಯ್ತು? ಅಯ್ಯೋ, ಏನು ಇಲ್ಲ, ಯಾವ್ದೋ ಕೆಟ್ಟ ಕನ್ಸ್ ಬೀಳ್ತು ಕಣದ್ಕೆ. ಏನು ಒಡವೆ ಪಡವೆ ಅಂತಿದ್ದಲ್ಲ, ಇರೋದಕ್ಕೆ ಯಾವತ್ತು ದುರಾಸೆ ಪಡಕ್ ಹೋಗ್ಬಾರ್ದು. ಇದ್ದಿದ್ರಲ್ಲೇ ಹೋಗ್ಬೇಕು ನಾವು. ದೇವರು ಭಗವಂತ ಎಷ್ಟು ಕೊಡ್ತಾನೋ ಅಷ್ಟರಲ್ಲಿ ತೃಪ್ತಿ ಪಡೋದು ಕಲಿಬೇಕು ಹೊರ್ತು ಹಿಂಗೆ ದುರಾಸೆ ಪಟ್ರೆ ಹಾಕಿಲ್ಲ. ಸರಿ ಬಿಡೋದಕ್ಕೆ ಆಯ್ತು. ಮನೆ ಬರ್ದಲ್ಲಿ ಬರೀ ಕನ್ಸರೆ ಒಡವೆ ವಸ್ತ್ರ ಹಾಕೊಳ್ಳೋದು ಆಯ್ತು ಕತೆ. ಇಲ್ಲ, ಇವಳು ಅವಳ ಮನ್ಗವಳೆ. ತಾಯಿ ಲೇಸ್ ಮಾದೇವಿ, ನೀ ಮತ್ತೆ ಬಂದದೆ. ಸರಿ ಸರಿ, ಮನ್ಗಿರ್ಲಿ, ಮನೆ ಕಲಿ ಬಿಡು. ಬಾ, ತಂಗುಳು ಸಾರದೆ ಕೊಟ್ಟನು ಬಟ್ಟೆ ತಕೊಂಡು. ಸರಿ ಆಯ್ತು ಕಣಕ್ಕೆ, ಆಯ್ತು, ಬರ್ತೀನಿ ನಡೀರಿ. ಸರಿ ಸರಿ, ಬಾ. ಜಾಸ್ತಿ ಯತ್ನೆ ಮಾಡ್ಬೇಡ, ತಲೆಗೆಡ್ಸ್ಕೊಬೇಡ, ಬಾ ಎದ್ದಿ. ಅಯ್ಯೋ, ನನ್ನ ಹಣೆ ಬರ್ವೇ, ಓಸಿ ಒಳ್ಳೆ ಕನ್ಸು ಬಿದ್ದಿತ್ತಿಲ್ಲ. ಆಳ್ಗಾರಿ ಅವಳು ಬಂದು ಎದಳ್ಸಬಿಟ್ಲು. ನಿಜಕ್ಕಾರೆ ಒಡವೆ ಹಾಕೊಳ್ಳೋ ಅದೃಷ್ಟ ತಂದಿಲ್ಲ, ಇನ್ನು ಕನ್ಸಲಾರೆ ಒಡವೆ ಹಾಕೊಂಡು ಮೆರೆದ ಅಂದರೆ ಬಂದ್ಬಿಟ್ಟು ತೊಡಗಾಲಿ ಹಿಂಗೆ ಏಳ್ಸ್ಬಿಟ್ಲಲ್ಲ. ಅಯ್ಯೋ ದೇವ್ರೆ, ಏನೋ ಕಾಡಿನ ಮನೆ ಬರ್ವೆ ಸರಿಲ್ಲ. ನನ್ನ ಮಗಳಾರೆ ಹಾಕೊಂಡು ಮೆರಿತಾಳೆ ಅಂತ ನಾನು ಮದುವೆ ಮಾಡಿದ್ರುವೆ ಅದು ನಡೀಲಿಲ್ಲ. ಈಗೇನು ನಿಜವೇ ಏನೋ ಅನ್ಕೊಂಡು ನಾನು ಅಷ್ಟು ಖುಷಿಯಾಗಿದೆ ಆ ಪಾಟಿ ಒಡವೆ ಕನ್ಸಲ್ಲಿ. ಅಯ್ಯೋ ದೇವ್ರೆ, ಅವೆಲ್ಲ ನಿಜಕ್ಕೆ ಸಿಕ್ಬಿಟ್ಟಿದ್ರೆ ಹಾಕೊಂಡು ಎಷ್ಟು ಚೆಂದಾಗಿ ಸೋಕಿ ಮಾಡೋಣ. ಏನು ಮಾಡೋದು, ಎಲ್ಲ ನನ್ನ ಹಣೆ ಬರ. ಆ ಭಗವಂತನಿಗೆ ನಾನು ಸೋಕಿ ಮಾಡೋದು ಇಷ್ಟ ಇಲ್ಲ ನೋಡಿ. ಕನ್ಸಲ್ಲಿ ಸೋಕಿ ಮಾಡೋಕ್ಕೂ ಬಿಡ್ತಾ ಇಲ್ಲ ದೇವರು. ಎಂತ ಕರುಬ್ಲ ದೇವರು ಅನ್ನೋದನ್ನ ನೋಡ್ರಪ್ಪ, ನೋಡಿ ನೀವೇ. ಅಯ್ಯೋ, ನನ್ನ ಹಣೆ ಬರ ಸರಿಲ್ಲ. ಹೆಂಗೋ ನಿಜವೇನು ಅಂತ ಹೊಸಿ ಖುಷಿ ಆಗಿದ್ದಿಲ್ಲ ನನಗೆ, ಎಲ್ಲ ಯಾಕೊಟ್ಟೋಯ್ತು. ಎಲ್ಲ ಸುಳ್ಳು ಅಂತ ಗೊತ್ತಾಗಿ ನಿಜಕ್ಕೂ ಭಾಳ ಬೇಜಾರಾಗ್ಬಿಟ್ಟದ ನನಗಂತೂ. ಏನು ಮಾಡಿರಿ, ಎಲ್ಲ ನನ್ನ ಹಣೆ ಬರ. ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ. ಏನಾಗ ಮಾತಾಡಿಯೇ? ಸುಮ್ಮನೆ ಕಳಕಾಯ್ತು, ಇಲ್ಲಿ ನಿದ್ದೆ ಬರ್ತದ ನನಗೆ. ಹ್ಞೂ, ಕನ್ಸ್ಕೊಂಡು ಮನಿಕೊಂಡು ಆಗಲು ಗನ್ಸ. ಹ್ಞೂ, ನಿನ್ನ ಬಾಯಿಗೆ ಮುನ್ನಾಕ ಹೋಗು, ತೊಡಗಾರಿ ತೊಡಗಾರಿ ಕಣ್ ಹೋಗು ನೀನು. ಏನ ನಮ್ಮ ಅವ್ವನ್ ಹುಚ್ಚೇನ? ಹ್ಞೂ ಕಣವ, ಹುಚ್ಚು ನಿನ್ನಂತೋಡಿ ಎತ್ತನಲ್ಲ, ಆ ತಪ್ಪಿಗೆ ಹುಚ್ಚಿ ಆಗ್ಬಿಟ್ಟಿನಿ. ಅತ್ತೆ ಮನೆ ತಂಗ್ಳ ಹೆಸರಿದಂತೆ ಬುಡ್ಸ್ಕೊ ಬರ್ತೀನಿ. ಎದ್ದಿ ಅಕ್ಕಿ ಹಾಕ್ಬಿಟ್ಟು ಇಟ್ ಮಾಡ್ನೆ, ಹೊಟ್ಟೆ ಸಿತ್ತದ, ಊಟನಾರು ಮಾಡದ. ಅಯ್ಯೋ ಹೋಗವ, ನನ್ಗೆ ಆಯ್ತಾ ಇಲ್ಲ, ನೀನೇ ಮಾಡ್ಬಿಡು. ನಿನಗೆ ಆಯ್ಕಿಲ್ಲ ಬಿಡು, ನೀನು ಯಾವ್ದಕ್ಕೆ ಪ್ರಯತ್ನ ಪರಕಲ್ಲ ಯಾಕತ್ ನೀನು? ಯಾವ್ದಕ್ಕೂ ಪ್ರಯತ್ನ ಪರ್ದದೊಳಕತ್ ಬಿಡು ನೀನು. ಏ ಹೋಗು, ಸುಮ್ಮನೆ ತಲೆ ತಿನ್ಬೇಡ ನೀನು. ನಂಗೆ ಆಯ್ಕಿಲ್ಲ ಅಂದ್ಮೇಲೆ ಆಯ್ಕಿಲ್ಲ, ನಾನು ಹಿಂಸೆ ಮಾಡ್ಬೇಡ ನೀನು. ಏನಾರು ಮಾಡ್ಕೊಂಡು ಹಾಡ್ ಬಿದ್ದು ಹೋಗು.
ಓಟು ಬುಡ್ಸ್ಕೊ ಬರಕ್ಕೆ ಅಕ್ಕಿ ಹಾಕ್ನಿ ಎದ್ದಿ ಒಳ್ಳೆ ಹಾಡ್ಬೇಡ ಅವತಾರವ. ಹ್ಞೂ ಸರಿ ಬಿಡು, ಆಯ್ತು. ಸರಿ ಸರಿ, ಎದ್ದು ಹಾಕವ ಅಕ್ಕಿಯ. ಬುಡ್ಸ್ಕೊ ಬರ್ತೀನಿ ಸಾರ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.